Hi friends, ಹೇಗಿದ್ದೀರಾ? ಈ ಸಮುದ್ರ ಎಂಬ ಪ್ರಪಂಚದಲ್ಲಿ ಎಂತಹ ಜೀವಿಗಳು ಬದುಕ್ತಾ ಇವೆ ಎಂಬುದನ್ನ ನಾವು ತಿಳಿದುಕೊಂಡಿರುವುದು ಕೇವಲ ಐದು ಪರ್ಸೆಂಟ್ ಮಾತ್ರವೇ. ಅದಕ್ಕಾಗಿಯೇ ಈ ಸಮುದ್ರದಲ್ಲಿ ಬದುಕುವ ಕೆಲವು ಜೀವಿಗಳ ಬಗ್ಗೆ ಇಂದಿಗೂ ಕೂಡ ಮಿಸ್ಟರಿಯಾಗಿ ಉಳಿದು ಹೋಗಿದೆ. ಇಲ್ಲಿಯವರೆಗೆ ನಾವು ಈ ಸಮುದ್ರದಲ್ಲಿರುವ ಬಹಳಷ್ಟು ಮೀನುಗಳ ಬಗ್ಗೆ ತಿಳಿದುಕೊಂಡಿದ್ದೀವಿ. ಆದ್ರೆ ಅದೇ ಸಮುದ್ರದಲ್ಲಿ ಇಂತಹ ಮೀನುಗಳ ಜೊತೆಗೆ ಅತ್ಯಂತ ಕ್ರೂರವಾಗಿ ಬೇಟೆಯಾಡುವ ಮಾನ್ಸ್ಟರ್ ಮೀನುಗಳು ಕೂಡ ಬದುಕ್ತಾ ಇವೆ. ಅಂತವುಗಳನ್ನ ಕೆಲವು ಜನ ಒಂದು ಸಾಕು ಮೀನು ತರ ಸಾಕುವುದು ತುಂಬಾ ಆಶ್ಚರ್ಯಪಡಿಸುವ ವಿಷಯವೇ. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ ಈ ರೀತಿ ಆಶ್ಚರ್ಯಪಡಿಸುವ ಕೆಲವು monster fish ಗಳ ಬಗ್ಗೆ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get to the video. Number one, stone fish. ಇದು ಈ ಪ್ರಪಂಚದಲ್ಲಿ ತುಂಬಾ ಅಪರೂಪವಾಗಿ ಕಂಡುಬರುವ ಒಂದು ಭಯಂಕರವಾದ ಮೀನು ಅಷ್ಟೇ ಅಲ್ಲ, ಇದು ತುಂಬಾ ವಿಷಪೂರಿತವಾದ ಮೀನು ಕೂಡ ಹೌದು. ಇವು ಹೆಚ್ಚಾಗಿ ಇಂಡೋ ಪೆಸಿಫಿಕ್ ಮಹಾಸಮುದ್ರದಲ್ಲಿ ಕಂಡುಬರುತ್ತವೆ, ಅದು ಕೂಡ ಸಮುದ್ರದ ತಳಭಾಗದಲ್ಲಿ ಮಾತ್ರವೇ. ನಿಜ ಹೇಳಬೇಕು ಅಂದ್ರೆ ಇದರ ರೂಪವೇ ಒಂದು ವಿಚಿತ್ರ ಅಂತ ಹೇಳ್ಬೋದು. ಈ ಮೀನು ನೋಡೋಕೆ ಸೇಮ್ ಒಂದು ಕಲ್ಲಿನ ಹಾಗೆಯೇ ಕಾಣಿಸುತ್ತೆ. ಇದೇ ಕಾರಣದಿಂದ ಈ ಮೀನಿಗೆ stone fish ಎಂಬ ಹೆಸರು ಬಂದಿದೆ. ಇನ್ನು ಈ ಸಮುದ್ರಗಳಲ್ಲಿ ಇದನ್ನ ಕಂಡುಹಿಡಿಯುವುದು ಕೂಡ ತುಂಬಾ ಕಷ್ಟ. ಈ ಮೀನು ಸಮುದ್ರದ ಆಳದಲ್ಲಿರುವ ಕಲ್ಲು ಬಂಡೆಗಳ ಕೆಳಗಡೆ ಅಥವಾ ಮಣ್ಣಿನಲ್ಲಿ ಕಾಣಿಸದ ಹಾಗೆ ಬಚ್ಚಿಟ್ಟುಕೊಂಡು ಬದುಕುತ್ತವೆ. ಅಷ್ಟೇ ಅಲ್ಲ, ಈ ರೀತಿ ಬಚ್ಚಿಟ್ಟುಕೊಂಡು ಅದರ ಹತ್ರ ಬಂದ ಯಾವುದೇ ಮೀನಾಗಿರ್ಲಿ ಅದನ್ನ ವಿತಿನ್ ಸೆಕೆಂಡ್ಸ್ ಅಲ್ಲಿ ಹಿಡ್ಕೊಂಡು ತಿಂದು ಬಿಡುತ್ತೆ. ಇದು ನೆಲದ ಮೇಲೆ ಇಪ್ಪತ್ನಾಲ್ಕು ತಾಸುಗಳವರೆಗೆ ಬದುಕಬಲ್ಲದು. ಕೆಲವೊಂದು ಬಾರಿ ಇವು ಸಮುದ್ರದ ದಡಕ್ಕೆ ನೀರಿನ ಅಲೆಗಳಲ್ಲಿ ಹೊಡ್ಕೊಂಡು ಬರ್ತಾ ಇರುತ್ತವೆ. ಆ ಸಮಯದಲ್ಲಿ ಯಾರಾದ್ರೂ ಅದು ಯಾವ್ದಾದ್ರೂ ಒಂದು ಕಲ್ಲು ಅನ್ಕೊಂಡು ಅದರ ಮೇಲೆ ಕಾಲಿಟ್ರು ಅಂದ್ರೆ ಇನ್ನು ಅವರ ಗತಿ ಅಷ್ಟೇ. ಅದರ ವಿಷ ನಮ್ಮ ದೇಹದ ಒಳಗಡೆ ಹೋಗಿ ಎರಡು ಗಂಟೆಗಳಲ್ಲಿ ಟ್ರೀಟ್ಮೆಂಟ್ ಸಿಗ್ಲಿಲ್ಲ ಅಂದ್ರೆ ಆ ವ್ಯಕ್ತಿ ಸತ್ತು ಹೋಗುವ ಅವಕಾಶ ಇರುತ್ತೆ. ಇದರ ವಿಷ ಅಷ್ಟು ಭಯಂಕರವಾಗಿರುತ್ತೆ. ಈ stone fish ಮೈ ಮೇಲೆ ಈ ರೀತಿ ಚೂಪಾದ ಮುಳ್ಳುಗಳಿರುತ್ತವೆ. ಈ ಮುಳ್ಳುಗಳಿಂದಲೇ ಇದು ತನ್ನ ವಿಷವನ್ನ ರಿಲೀಸ್ ಮಾಡುತ್ತೆ. ಒಂದ್ಸಲ ಈ ವಿಡಿಯೋವನ್ನ ನೀವೇ ನೋಡಿ, ಆ ಮುಳ್ಳುಗಳಿಗೆ ಚುಚ್ಚಿದ ತಕ್ಷಣ ಅದರ ವಿಷವನ್ನ ಹೇಗೆ ರಿಲೀಸ್ ಮಾಡ್ತಾ ಇದೆ ಅಂತ. ಇನ್ನು ಈ ಮೀನುಗಳನ್ನ ಒಂದ್ ವೇಳೆ ಹಿಡ್ಕೋಬೇಕು ಅನ್ಕೊಂಡ್ರೆ ಆ ಮೀನಿನ ಕೆಳಭಾಗದಲ್ಲಿ ಮಾತ್ರವೇ ಹಿಡ್ಕೋಬೇಕು. ಆಗಲೇ ನಾವು ಅದರ ವಿಷದಿಂದ ತಪ್ಪಿಸ್ಕೋಬಹುದು. Number two, moray eel. ಇದರಲ್ಲಿ ಸರಿಸುಮಾರು ಇನ್ನೂರು ಸ್ಪೀಸೀಸ್ಗಳವರೆಗೆ ಈ ಸಮುದ್ರದಲ್ಲಿ ಬದುಕ್ತಾ ಇವೆ. ಎಲ್ಲಾ ಸ್ಪೀಸೀಸ್ಗಳಲ್ಲಿ ಈ moray eel ಮಾತ್ರ ತುಂಬಾ ಅಂದ್ರೆ ತುಂಬಾ ಅಪಾಯಕರ. ಇದು ಆರು ಅಡಿಗಳವರೆಗೆ ಉದ್ದದವರೆಗೆ ಬೆಳೆಯುತ್ತೆ. ಒಂದ್ಸಲ ನೀವೇ ಅದರ ರೂಪವನ್ನು ನೋಡಿ, ಅದು ಯಾವ ರೇಂಜ್ ಅಲ್ಲಿ ಅಟ್ಯಾಕ್ ಮಾಡಬಹುದು ಅಂತ ಗೊತ್ತಾಗುತ್ತೆ. ಮಾಮೂಲಿಯಾಗಿ ಹಲ್ಲುಗಳಿರುವ ಮೀನುಗಳಿಗೆ ಅತ್ಯಂತ ಬಲವಾದ ದವಡೆಗಳಿರುತ್ತವೆ. ಆದ್ರೆ ಈ moray ಈಲ್ಗೆ ಮಾತ್ರ ತುಂಬಾ ವಿಚಿತ್ರವಾಗಿ ಎರಡು ಸೆಟ್ಗಳ ದವಡೆಗಳಿರುತ್ತವೆ. ಇದರಲ್ಲಿ ಒಂದು ಯಾವ್ದಾದ್ರೂ ಆಹಾರವನ್ನ ಹಿಡಿದುಕೊಳ್ಳೋಕೆ ಉಪಯೋಗವಾದ್ರೆ, ಎರಡನೆಯದ್ದು ಆಹಾರವನ್ನ ಒಳಗಡೆ ಎಳೆದುಕೊಳ್ಳೋಕೆ ಉಪಯೋಗವಾಗುತ್ತೆ. ಸೊ ನಮಗೆ ಕಾಣಿಸುವ ದವಡೆಗಳನ್ನ ಓರಲ್ ಜಾಸ್ ಎಂದು ಕರೀತಾರೆ. ಅದೇ ರೀತಿ ಒಳಗಡೆ ಇರುವ ದವಡೆಯನ್ನ ಸಾರಿಂಜಿಯಲ್ ಜಾ ಎಂದು ಕರೀತಾರೆ. ಸೊ ಇದಕ್ಕಿರುವ ಇಂತಹ ಬಲವಾದ ದವಡೆಗಳಿಂದ ಚಿಕ್ಕ ಚಿಕ್ಕ ಆಮೆಗಳಿಂದ ಹಿಡಿದು ದೊಡ್ಡ ದೊಡ್ಡ ಹಾವುಗಳನ್ನ, ಆಕ್ಟೋಪಸ್ಗಳನ್ನ ಮತ್ತು ಬೇಬಿ ಶಾರ್ಕ್ಗಳ ಮೇಲೆ ಕೂಡ ಇಷ್ಟು ದಾರುಣವಾಗಿ ಅಟ್ಯಾಕ್ ಮಾಡುತ್ತೆ. ಈ moray ಈಲ್ಗಳು ಜಾಸ್ತಿಯಾಗಿ ಸಮುದ್ರದ ತಳಭಾಗದಲ್ಲಿರುವ ಕಲ್ಲು ಬಂಡೆಗಳ ಕೆಳಗಡೆ ವಾಸವಿರುತ್ತವೆ. ಕೆಲವು ಬಾರಿ ಈ ಸಮುದ್ರದಲ್ಲಿ ತಿರುಗಾಡುವ ಸ್ಕೂಬಾ ಡೈವರ್ಗಳ ಮೇಲೂ ಕೂಡ ಅಟ್ಯಾಕ್ ಮಾಡಿ ಅವರನ್ನ ಅಲ್ಲಿಂದ ಓಡಿ ಹೋಗುವ ಹಾಗೆ ಮಾಡುತ್ತವೆ. ಸೊ ಈ ಸಮುದ್ರದಲ್ಲಿ ಬದುಕ್ತಾ ಇರುವ ಮಾನ್ಸ್ಟರ್ ಮೀನುಗಳಲ್ಲಿ ಇದು ಕೂಡ ಒಂದು ಅಂತ ಖಂಡಿತವಾಗಿ ಹೇಳ್ಬೋದು. Number three, star gazer fish. ಇದು stone fish ನಂತೆಯೇ ಬೇರೆ ಜಾತಿಯ ಮೀನು. ಇದು stone fish ಗಿಂತ ತುಂಬಾ ಭಯಂಕರವಾಗಿ ಮತ್ತು ತುಂಬಾ ಸ್ಪೀಡ್ ಆಗಿ ದಾಳಿ ಮಾಡುತ್ತೆ. ಸೊ ಇದು ವಿಚಿತ್ರವಾದ ಮೀನು ಅಷ್ಟೇ ಅಲ್ಲ, ಐವತ್ತು ವೋಲ್ಟ್ ನಷ್ಟು ಪವರ್ ಅನ್ನು ಕೂಡ ರಿಲೀಸ್ ಮಾಡಬಲ್ಲದು. ಈ ಮೀನಿಗೆ ಅದರ ವಿಷ ಅವುಗಳ ಸ್ಟಿಂಗರ್ಸ್ ಗಳಲ್ಲಿ ಇರುತ್ತೆ. ಅಕಸ್ಮಾತ್ ನಾವು ಅವುಗಳನ್ನ ಟಚ್ ಮಾಡಿದ್ರೆ ತಕ್ಷಣವೇ ಅದರಲ್ಲಿರುವ ವಿಷವನ್ನ ನಮ್ಮ ಬಾಡಿ ಒಳಗಡೆ ಇಂಜೆಕ್ಟ್ ಮಾಡಿಬಿಡುತ್ತೆ. ಇದು ಕೂಡ ಸೇಮ್ stone fish ನಂತೆ ಈ ರೀತಿ ಯಾರಿಗೂ ಕಾಣಿಸದ ಹಾಗೆ ಮಣ್ಣಿನಲ್ಲಿ ಬಚ್ಚಿಟ್ಕೊಂಡು ಅದರ ಬೇಟೆಯನ್ನ ಶುರು ಮಾಡುತ್ತೆ. ಇದರ ಹತ್ರ ಯಾವ ಮೀನು ಬಂದರೂ ಕೂಡ ವಿತಿನ್ ಸೆಕೆಂಡ್ಸ್ ಗಳಲ್ಲಿ ಅದನ್ನ ಹಿಡ್ಕೊಂಡು ಈ ರೀತಿ ಸಾಯಿಸಿ ತಿಂದು ಬಿಡುತ್ತೆ. ಇಲ್ಲಿ ಇನ್ನೂ ವಿಚಿತ್ರ ಏನು ಅಂದ್ರೆ, ಇದರ ಬಾಯಿಯ ಒಳಗಡೆ ಒಂದು ವಿಚಿತ್ರವಾದ ಪಾರ್ಟ್ ಇರುತ್ತೆ. ಅದನ್ನ ಒಂದು ಹುಳುವಿನಂತೆ ಹೊರಗಡೆ ಬೇರೆ ಮೀನುಗಳಿಗೆ ತೋರಿಸ್ತಾ ಆ ಮೀನುಗಳು ಇದರ ಹತ್ರಕ್ಕೆ ಬರುವ ಹಾಗೆ ಅಟ್ರಾಕ್ಟ್ ಮಾಡಿ ತಕ್ಷಣವೇ ಈ ರೀತಿ ದಾಳಿ ಮಾಡಿ ಆ ಮೀನುಗಳನ್ನ ತಿಂದು ಬಿಡುತ್ತೆ. ಇನ್ನು ಈ ಮೀನುಗಳು ಸಮುದ್ರದ ಆಳವಾದ ತಳಭಾಗದಲ್ಲಿ ಜೀವಿಸೋಕೆ ಹೆಚ್ಚಾಗಿ ಇಷ್ಟಪಡುತ್ತವೆ. Number four, fang tooth fish. ಭಯಂಕರವಾಗಿ ಕಂಡುಬರುವ ಈ ಮೀನು ಯಾವಾಗಲೂ ಬೇರೆ ಮೀನುಗಳನ್ನ ತಿನ್ನೋಕೆ ಬೇಟೆ ಆಡ್ತಾನೆ ಇರುತ್ತೆ. ಕಬ್ಬಿಣದಂತೆ ಇರುವ ಇದರ ದವಡೆಗಳು ಮತ್ತು ಇಷ್ಟು ಶಾರ್ಪ್ ಆಗಿರುವ ಮತ್ತು ಭಯಂಕರವಾಗಿ ಕಂಡುಬರುವ ಇದರ ಹಲ್ಲುಗಳನ್ನ ನೋಡಿದ್ರೆ ಇದರ ಹತ್ರಕ್ಕೆ ಬಂದಿರುವ ಯಾವುದೇ ಜೀವಿಯಾಗಿರ್ಲಿ ತಪ್ಪಿಸಿಕೊಳ್ಳೋದು ಅನ್ನೋದು ತುಂಬಾ ಕಷ್ಟ ಎಂದು ಅರ್ಥವಾಗಿ ಬಿಡುತ್ತೆ. ಇಲ್ಲಿ ವಿಚಿತ್ರ ಏನು ಅಂದ್ರೆ, ಇದಕ್ಕಿರುವ ಇಷ್ಟು ದೊಡ್ಡದಾದ ಹಲ್ಲುಗಳಿಂದ ಇದಕ್ಕೆ ತನ್ನ ಬಾಯಿಯನ್ನು ಕೂಡ ಪೂರ್ತಿಯಾಗಿ ಮುಚ್ಚಿಕೊಳ್ಳೋಕಾಗಲ್ಲ. ಈ ರೀತಿ ಅರ್ಧ ಬಾಯಿಯನ್ನ ಹಾಗೆಯೇ ತೆರೆದಿರುತ್ತೆ. ಇನ್ನು ಈ ಮೀನು ಎಷ್ಟು ಭಯಂಕರವಾದದ್ದು ಅಂದ್ರೆ, ಇದು ಪಿರಾನ ಮೀನುಗಳನ್ನು ಕೂಡ ತುಂಬಾ ಈಸಿಯಾಗಿ ಸಾಯಿಸಿ ತಿನ್ನಬಲ್ಲದು. Number five, payara fish. ಇದು ಪ್ರಪಂಚದಲ್ಲೇ ಅತ್ಯಂತ ಹಿಂಸಿಸಿ ಸಾಯಿಸುವ ಮೀನಾಗಿ ಹೆಸರನ್ನ ಸಂಪಾದಿಸಿಕೊಂಡಿದೆ. ಯಾಕೆಂದ್ರೆ ಇದು ಯಾವಾಗ್ಲೂ ಆಹಾರಕ್ಕಾಗಿ ಬೇಟೆಯಾಡ್ತಾನೆ ಇರುತ್ತೆ. ಇದರ ಕಣ್ಣಿನ ಮುಂದೆ ಏನಾದರೂ ಕಂಡಿತು ಅಂದ್ರೆ ಅದು ಬದುಕುಳಿಯೋದು ತುಂಬಾ ಕಷ್ಟ. ಇದಕ್ಕಿರುವ ಭಯಂಕರವಾದ ಹಲ್ಲುಗಳಿಂದ ತುಂಬಾ ಭಯಂಕರವಾಗಿ ದಾಳಿ ಮಾಡಿ ಸಾಯಿಸಿ ಬಿಡುತ್ತೆ. ಇದರ ಕೆಳದವಡೆಯ ಮೇಲೆ ಇರುವ ಎರಡು ಶಾರ್ಪ್ ಆಗಿರುವ ಹಲ್ಲುಗಳನ್ನ ಒಂದ್ಸಲ ನೀವೇ ನೋಡಿ. ಇದು ಬೇಟೆಯಾಡುವಾಗ ಮೊದಲು ಅದರ ಎರಡು ಹಲ್ಲುಗಳಿಂದಲೇ ಬಲವಾಗಿ ಕಚ್ಚಿ ಆ ಪ್ರಾಣಿ ಆದಷ್ಟು ಬೇಗ ಸತ್ತು ಹೋಗುವ ಹಾಗೆ ಮಾಡಿ ಕೊನೆಗೆ ಅದನ್ನ ತುಂಡು ತುಂಡಾಗಿ ಮಾಡಿ ಆಹಾರವಾಗಿ ಮಾಡ್ಕೊಂಡು ತಿಂದು ಬಿಡುತ್ತೆ. ಅಷ್ಟೇ ಅಲ್ಲ, ಇದು ಮನುಷ್ಯರ ಮೇಲೂ ಕೂಡ ತುಂಬಾ ಬಲವಾಗಿ ದಾಳಿ ಮಾಡುತ್ತೆ. ಅಂಡ್ ಇದು ಬರೋಬ್ಬರಿ ನಾಲ್ಕು ಅಡಿಗಳವರೆಗೆ ಉದ್ದ ಬೆಳೆಯಬಲ್ಲದು. ಅದೇ ರೀತಿ ಹದಿನೆಂಟು ಕೆಜಿಗಳವರೆಗೆ ತೂಕವನ್ನು ಕೂಡ ಹೊಂದಿರುತ್ತೆ. ಇದು ಎಷ್ಟು ಭಯಂಕರವಾದ ಪ್ರಾಣಿಯಾಗಿದ್ರೂ ಕೂಡ ಕೆಲವು ಜನ ಅವುಗಳನ್ನ ಪ್ರತ್ಯೇಕವಾಗಿ ಹಿಡ್ಕೊಂಡು ತಿಂತಾ ಇರ್ತಾರೆ. ಈ ಮಾನ್ಸ್ಟರ್ ಮೀನುಗಳು ನಮಗೆ ಹೆಚ್ಚಾಗಿ ಸೌತ್ ಅಮೆರಿಕಾದಲ್ಲಿ ಕಂಡು ಬರುತ್ತವೆ.
Number six, piranha fish. ಈ ಪಿರಾನಾ ಮೀನುಗಳ ಬಗ್ಗೆ ಮತ್ತು ಇವು ಎಷ್ಟು ಭಯಂಕರವಾಗಿರುತ್ತವೆ ಎಂಬುದು ಒಂದು ಸಮಯದಲ್ಲಿ ಬಹಳಷ್ಟು ಜನರಿಗೆ ಗೊತ್ತಿರಲಿಲ್ಲ. ಯಾವಾಗ ಈ ಮೀನುಗಳ ಮೇಲೆ ಸಿನಿಮಾಗಳನ್ನ ಮಾಡೋಕೆ ಶುರು ಮಾಡ್ತಾರೋ ಆಗ ಈ ಪ್ರಪಂಚಕ್ಕೆ ಇವುಗಳ ಸ್ಟ್ರೆಂತ್ ಎಷ್ಟಿದೆ ಎಂಬುದು ಗೊತ್ತಾಗಿದೆ. ಇವು ಚಿಕ್ಕದಾಗಿದ್ರೂ ಕೂಡ ತುಂಬಾ ಡೇಂಜರಸ್ ಮಾನ್ಸ್ಟರ್ಗಳು. ಇವುಗಳ ಸ್ಟ್ರೆಂತ್ ಎಲ್ಲವೂ ಕೂಡ ಇವುಗಳ ದವಡೆಗಳು ಮತ್ತು ಇವುಗಳ ಹಲ್ಲುಗಳೇ. ಇದರಲ್ಲಿ ಟೋಟಲ್ ಅರವತ್ತು ವಿವಿಧ ರೀತಿಯ ಪಿರಾನಾ ಮೀನುಗಳಿವೆ. ಇವುಗಳಲ್ಲಿ ರೆಡ್ ಕಲರ್ ಹೊಟ್ಟೆ ಇರುವ ಪಿರಾನಾ ಮೀನುಗಳು ಮಾತ್ರ ತುಂಬಾ ಅಪಾಯಕರ ಮೀನುಗಳು ಅಂತಾನೆ ಹೇಳ್ಬೋದು. ಇವುಗಳ ಸುತ್ತಮುತ್ತಲೂ ತಿರುಗಾಡುವ ಯಾವುದೇ ಜೀವಿಯನ್ನು ಕೂಡ ಇವು ತುಂಬಾ ಭಯಂಕರವಾಗಿ ಬೇಟೆಯಾಡಿ ಸಾಯಿಸಿ ತಿಂದು ಬಿಡುತ್ತವೆ. ರಕ್ತದ ದಾಹದಿಂದಿರುವ ಈ ಮೀನುಗಳು ಯಾವಾಗ್ಲೂ ಬೇಟೆಯಾಡ್ತಾನೆ ಇರುತ್ತವೆ. ಈ ಮೀನುಗಳು ಹೆಚ್ಚಾಗಿ ನಮಗೆ ಸೌತ್ ಅಮೆರಿಕಾದಲ್ಲಿ ಕಂಡು ಬರುತ್ತವೆ. ಇವು ನೋಡೋಕೆ ಇಷ್ಟು ಚಿಕ್ಕದಾಗಿದ್ರೂ ಕೂಡ ಇವುಗಳ ಸ್ಪೀಡ್ ಅಂಡ್ ಸ್ಟ್ರೆಂತ್ ಮಾತ್ರ ತುಂಬಾ ಪವರ್ಫುಲ್ ಆಗಿರುತ್ತೆ. ಕೆಲವು ಜನ ಈ ಮೀನುಗಳನ್ನ ಸಾಕ್ತಾ ಇದ್ದಾರೆ ಕೂಡ. ಒಂದ್ಸಲ ಈ ವಿಡಿಯೋ ನೋಡಿ. ಈ ಅಕ್ವೇರಿಯಂ ನಲ್ಲಿರುವ ಒಂದು eel fish ಅನ್ನ ಹಾಕಿದ ತಕ್ಷಣ ಈ ಪಿರಾನಾ Fish ಗಳು ಹೇಗೆ ಅದನ್ನ ತಿಂದು ಮುಗಿಸಿ ಬಿಡ್ತಾ ಇವೆ ಅಂತ. ಅಂಡ್ ಈ ಪಿರಾನಾ ಮೀನುಗಳು ಯಾವಾಗ ಬೇಟೆಯಾಡಿದ್ರೂ ಕೂಡ ಗುಂಪು ಗುಂಪಾಗಿಯೇ ಬೇಟೆಯಾಡುತ್ತವೆ. ಅದಕ್ಕಾಗಿಯೇ ಇವು ಎಷ್ಟು ದೊಡ್ಡ ಪ್ರಾಣಿಯಾಗಿರ್ಲಿ ಅದನ್ನ ಈಸಿಯಾಗಿ ತಿಂದು ಮುಗಿಸಿ ಬಿಡುತ್ತವೆ. Number seven, saw fish. ಇದು ಶಾರ್ಕ್ ಮೀನುಗಳ ಜಾತಿಯಲ್ಲಿ ಒಂದು. ಬೇರೆ ಶಾರ್ಕ್ ಮೀನುಗಳ ಜೊತೆ ಹೋಲಿಸಿದ್ರೆ ಇದು ಮಾತ್ರ ತುಂಬಾ ವಿಚಿತ್ರವಾಗಿ ಕಂಡುಬರುತ್ತೆ. ಸಾಧಾರಣವಾಗಿ ಇಂತಹ ವಿಚಿತ್ರವಾದ ಶಾರ್ಕ್ ಮೀನುಗಳನ್ನ ಹೆಚ್ಚಾಗಿ ಅಳಿದು ಹೋದಂತಹ ಶಾರ್ಕ್ ಮೀನುಗಳಲ್ಲಿ ನೋಡ್ತೀವಿ. ಆದ್ರೆ ಇಂದಿಗೂ ಕೂಡ ಇಷ್ಟು ವಿಚಿತ್ರವಾದ ಶಾರ್ಕ್ ಮೀನು ನಮ್ಗೆ ಇನ್ನೂ ಕಂಡು ಬರ್ತಾ ಇದೆ ಅಂದ್ರೆ ಆಶ್ಚರ್ಯ ಪಡಿಸೋ ವಿಷಯವೇ. ಕೇವಲ ಇದರ ಗರಗಸದಂತೆ ಇರುವ ಮೂಗು ಮಾತ್ರವೇ ಸುಮಾರು ಮೂರು ಅಡಿಗಳಷ್ಟು ಉದ್ದವಿರುತ್ತೆ. ಅಷ್ಟೇ ಅಲ್ಲದೆ ಇದು ತನ್ನ ಗರಗಸದಂತಹ ಮೂಗಿನಿಂದ ಬೇರೆ ಇತರ ಮೀನುಗಳನ್ನ ಕಟ್ ಮಾಡಿ ನಂತರ ಅವುಗಳನ್ನ ಆಹಾರವಾಗಿ ತೆಗೆದುಕೊಳ್ಳುತ್ತೆ. ಅಂಡ್ ಇದು ಬರೋಬ್ಬರಿ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿಗಳವರೆಗೆ ಬೆಳೆಯಬಲ್ಲ ಅತಿ ದೊಡ್ಡ ಶಾರ್ಕ್ ಮೀನು. ಕೆಲವೊಂದ್ಸಲ ಈ ಮೀನುಗಳು ಈ ರೀತಿ ಸಮುದ್ರದ ದಡಕ್ಕೆ ಬಂದು ಸೇರ್ತಾ ಇರುತ್ತವೆ. ಸೊ ಅಂತಹ ಸಮಯದಲ್ಲಿ ಅಕಸ್ಮಾತ್ ಅದರ ಹತ್ರ ಹೋದ್ವಿ ಅಂದ್ರೆ ಅದರಿಂದಾಗುವ ನಷ್ಟ ಅಷ್ಟಿಷ್ಟಿರಲ್ಲ. ಈ ಶಾರ್ಕ್ ಮೀನುಗಳು ಹೆಚ್ಚಾಗಿ ಅಟ್ಲಾಂಟಿಕ್ ಮಹಾಸಮುದ್ರದಲ್ಲಿ ಕಂಡುಬರುತ್ತವೆ. ಸೊ ಏನೇ ಆದ್ರೂ ಇದೊಂದು ಅಮೇಸಿಂಗ್ ಶಾರ್ಕ್ ಮೀನು ಅಂತಾನೆ ಹೇಳ್ಬೋದು. Number eight, sword fish. ಇದರ ಹೆಸರಿಗೆ ತಕ್ಕಂತೆ ಈ ಮೀನಿನ ಮೂಗಿನ ಭಾಗ ತುಂಬಾ ಚೂಪಾದ ಚಾಕುವಿನಂತಿರುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಈ ಮೀನಿನ ಜೊತೆ ತುಂಬಾ ಜಾಗೃತಿಯಿಂದ ಇರಬೇಕು. ಯಾಕೆಂದ್ರೆ ಈ ಮೀನುಗಳು ಗಂಟೆಗೆ ನೂರು ಕಿಲೋಮೀಟರ್ ಸ್ಪೀಡ್ ನಿಂದ ಹೋಗುತ್ತವೆ. ಕೆಲವೊಂದ್ ಬಾರಿ ಇದೇ ವೇಗದಿಂದ ನಮ್ಮ ಮೇಲೂ ಕೂಡ ದಾಳಿ ಮಾಡ್ತಾ ಇರುತ್ತವೆ. ಅಂಡ್ ಈ ಮೀನುಗಳು ಬರೋಬ್ಬರಿ ಹದಿನೈದು ಅಡಿಗಳವರೆಗೆ ಬೆಳೆಯಬಲ್ಲವು. ಅಷ್ಟೇ ಅಲ್ಲ, ಸುಮಾರು ಆರ್ನೂರ ಐವತ್ತು ಕೆಜಿಗಳಷ್ಟು ತೂಕವನ್ನು ಕೂಡ ಹೊಂದಿರುತ್ತವೆ. ಈ ವಿಚಿತ್ರವಾದ ಭಾರಿ ಮೀನುಗಳು ಅಟ್ಲಾಂಟಿಕ್ ಮತ್ತು ಇಂಡೋ ಪೆಸಿಫಿಕ್ ಮಹಾಸಮುದ್ರಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಈ ಮೀನುಗಳನ್ನ ಬೇಟೆಯಾಡುವಾಗ ತುಂಬಾ ಜಾಗೃತಿಯಿಂದ ಇರಬೇಕು. ಸ್ವಲ್ಪ ಏನಾದ್ರೂ ಗೊಂದಲ ಆಯ್ತು ಅಂದ್ರೆ ತಕ್ಷಣವೇ ಅದು ನಮ್ಮ ಮೇಲೆ ದಾಳಿ ಮಾಡಿ ಸಾಯಿಸಿ ಬಿಡುತ್ತೆ. ಈ ರೀತಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಹವಾಯಿಯ ರಾಂಡಿ ಲೇಮ್ಸ್ ಎಂಬ ವ್ಯಕ್ತಿಯನ್ನ ಈ ಮೀನುಗಳು ತುಂಬಾ ದಾರುಣವಾಗಿ ದಾಳಿ ಮಾಡಿ ಸಾಯಿಸಿ ಬಿಟ್ಟಿವೆ.
Number nine, needle fish. ಈ ಮೀನುಗಳು ಹೆಚ್ಚಾಗಿ ಅಟ್ಲಾಂಟಿಕ್ ಮಹಾಸಮುದ್ರದಲ್ಲಿ ಮತ್ತು ಭಾರತ ಮತ್ತು ಪೆಸಿಫಿಕ್ ಮಹಾಸಮುದ್ರಗಳಲ್ಲಿ ಜೀವಿಸುತ್ತವೆ. ಇದರ ಬಾಯಿ ಇಷ್ಟು ದೊಡ್ಡದಾಗಿ ಮತ್ತು ಶಾರ್ಪ್ ಆಗಿರೋದ್ರಿಂದ ಇದು ಯಾರ ಮೇಲೆ ಬೇಕಾದರೂ ತುಂಬಾ ಈಸಿಯಾಗಿ ದಾಳಿ ಮಾಡುತ್ತೆ. ಈ ಮೀನುಗಳು ನಾಲ್ಕು ಅಡಿಗಳವರೆಗೆ ಉದ್ದ ಬೆಳೆಯುತ್ತವೆ ಮತ್ತು ನಾಲ್ಕರಿಂದ ಐದು ಕೆಜಿಗಳವರೆಗೆ ತೂಕವನ್ನು ಕೂಡ ಹೊಂದಿರುತ್ತವೆ. ಅಷ್ಟೇ ಅಲ್ಲ, ಸಮುದ್ರದ ನೀರಿನಲ್ಲಿ ಈ ಮೀನುಗಳು ಗಂಟೆಗೆ ಅರವತ್ತು ಕಿಲೋಮೀಟರ್ ಸ್ಪೀಡ್ ನಿಂದ ಚಲಿಸ್ತಾ ಅವುಗಳ ಆಹಾರವನ್ನು ಸಂಪಾದಿಸಿಕೊಳ್ಳುತ್ತವೆ. ಇದರ ಆಕಾರ ಇಷ್ಟು ಭಯಂಕರವಾಗಿದ್ರೂ ಕೂಡ ಈ ಮೀನುಗಳನ್ನ ತಿನ್ನೋಕೆ ಬಹಳಷ್ಟು ಜನ ಇಷ್ಟಪಡ್ತಾರೆ. ಪ್ರತ್ಯೇಕವಾಗಿ ಈ ಮೀನುಗಳಿಗಾಗಿ ಬಂದು ಅವುಗಳನ್ನ ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ಯಾಕೆಂದ್ರೆ ಈ ಮೀನುಗಳ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತಂತೆ. Number ten, great white shark. ಈ ಶಾರ್ಕ್ ಮೀನುಗಳು ಸಿನಿಮಾಗಳಲ್ಲಿ ತೋರಿಸುವ ಹಾಗೆ ಅಷ್ಟೊಂದು ಅಪಾಯಕರವಂತೂ ಅಲ್ಲ. ಆದ್ರೆ ಇದು ನಮಗೆ ಇಷ್ಟು ಭಯಂಕರವಾಗಿ ಕಾಣಿಸೋಕೆ ಕಾರಣ ಇವು ಹೆಚ್ಚಾಗಿ ಸಮುದ್ರದಲ್ಲಿರುವ ಸೀಲ್ಸ್ ಪ್ರಾಣಿಗಳನ್ನ, ಸೀಲನ್ಸ್ ಗಳನ್ನ, ನೀರಿನ ಆಮೆಗಳನ್ನ ಮತ್ತು ಚಿಕ್ಕ ಚಿಕ್ಕ ತಿಮಿಂಗಲಗಳನ್ನು ಕೂಡ ಸಾಯಿಸಿ ತಿಂತಾ ಇರುತ್ತವೆ. ಕೆಲವು ಬಾರಿ ಮನುಷ್ಯರು ಕೂಡ ಇವುಗಳಿಗೆ ಆಹಾರವಾಗಿ ಬಿಟ್ಟಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಈ ಶಾರ್ಕ್ ಮೀನುಗಳು ಮನುಷ್ಯರ ಮೇಲೆ ಅಷ್ಟು ಬೇಗ ಅಟ್ಯಾಕ್ ಮಾಡಲ್ಲ. ಬಟ್ ಕೆಲವೊಂದ್ಸಲ ಮನುಷ್ಯರನ್ನ ಸೀಲ್ಸ್ ಪ್ರಾಣಿಗಳು ಅಂತ ಅಂದ್ಕೊಂಡು ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾ ಇರುತ್ತವೆ. ಇದಕ್ಕೆ ಬಲವಾದ ದವಡೆಗಳು ಮತ್ತು ಮುನ್ನೂರು ಹಲ್ಲುಗಳಿರೋದ್ರಿಂದ ಅದು ಜಸ್ಟ್ ಕಚ್ಚಿದ್ರೆ ಸಾಕು, ನಮ್ಮ ಬಾಡಿಯಲ್ಲಿರುವ ಒಂದು ಪಾರ್ಟ್ ಕಟ್ ಆಗಿ ಬಿಡುತ್ತೆ. ಒಂದೊಂದು ಸಲ ಆ ಗಾಯದಿಂದ ಮನುಷ್ಯರ ಪ್ರಾಣಗಳು ಕೂಡ ಹೋಗುವ ಅವಕಾಶವಿರುತ್ತೆ. ಅದಕ್ಕಾಗಿಯೇ ಈ ಶಾರ್ಕ್ ಮೀನುಗಳು ನಮ್ಗೆ ಅಷ್ಟೊಂದು ಭಯಂಕರವಾಗಿ ಕಾಣಿಸುತ್ತವೆ. ಅಂಡ್ ಈ ಶಾರ್ಕ್ ಮೀನು ಹದಿನೆಂಟು ಅಡಿಗಳ ಉದ್ದ ಮತ್ತು ಎರಡು ಸಾವಿರದ ಐದ್ನೂರು ಕೆಜಿಗಳಷ್ಟು ತೂಕವನ್ನು ಕೂಡ ಹೊಂದಿರುತ್ತೆ. ಅಷ್ಟೇ ಅಲ್ಲ, ಈ ಶಾರ್ಕ್ ಮೀನುಗಳು ಕನ್ಫ್ಯೂಸ್ ಆಗಿ ಪ್ರತಿ ವರ್ಷ ಐವತ್ತರಿಂದ ಎಪ್ಪತ್ತಕ್ಕೂ ಅಧಿಕ ಜನ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾನೆ ಇವೆ. ಮಾಮೂಲಿಯಾಗಿ ಈ ಶಾರ್ಕ್ ಗಳನ್ನ ಡೈರೆಕ್ಟ್ ಆಗಿ ನೋಡಿದ್ರೆ ನಾವು ಕೂಡ ತುಂಬಾ ಭಯ ಪಡ್ತೀವಿ. ಬಟ್ ನಿಜ ಹೇಳ್ಬೇಕು ಅಂದ್ರೆ ಈ ಶಾರ್ಕ್ ಮೀನುಗಳೇ ನಮ್ಮನ್ನ ನೋಡಿ ಜಾಸ್ತಿ ಭಯ ಪಡ್ತಾ ಇರುತ್ತವೆ. Number eleven, Ninjan. ಇಷ್ಟು ಭಯಂಕರವಾಗಿ ಕಾಣಿಸ್ತಾ ಇರುವ ಈ ಸಮುದ್ರದ ಜೀವಿಯ ಹೆಸರು Ninjan. ಇದು ಜಪಾನ್ ದೇಶದಲ್ಲಿರುತ್ತೆ. ಜಪಾನ್ ದೇಶದವರು ಅವರ ಪೂರ್ವಿಕರ ಕಾಲದಿಂದಲೂ ಇದು ಒಂದು ಜಲಕನ್ಯೆ ಎಂದು ಭಾವಿಸ್ತಾ ಇದ್ದಾರೆ. ಇವು ಹೆಚ್ಚಾಗಿ ಅಂಟಾರ್ಕ್ಟಿಕ್ ಸಮುದ್ರದಲ್ಲಿ ಕಂಡುಬರುತ್ತವೆ ಎಂದು ನಂಬ್ತಾ ಇದ್ದಾರೆ. ಕೆಲವು ವರ್ಷಗಳ ಹಿಂದೆ ಇದನ್ನ ಸಮುದ್ರದಲ್ಲಿ ನೋಡಿರುವ ಹಾಗೆ ಇವುಗಳ ವಿಜುವಲ್ಸ್ ಅನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದಾರೆ. ಇದಕ್ಕೆ ಕಣ್ಣುಗಳು, ಕೈಗಳು, ಬಾಯಿ ಎಲ್ಲವೂ ಇರುತ್ತವೆ. ಆದ್ರೆ ಇದು ಯಾವುದೇ ರೀತಿಯ ಮೂವ್ಮೆಂಟ್ ಅನ್ನ ಮಾಡಲ್ವಂತೆ. ಅಂಡ್ ಇದು ಅರವತ್ತರಿಂದ ತೊಂಬತ್ತು ಅಡಿಗಳವರೆಗೆ ಉದ್ದವಿರುವ ಅತಿ ದೊಡ್ಡ Ninjan. ಸೊ ನಮ್ಮಲ್ಲಿ ಬಹಳಷ್ಟು ಜನರು ಜಲಕನ್ಯೆಯರು ಇದ್ದಾರೆ ಎಂದು ಹೇಗೆ ನಂಬ್ತೀವೋ ಈ ಜಪಾನ್ನವರು ಕೂಡ ಈ Ninjan ಅನ್ನ ಹಾಗೆಯೇ ನಂಬ್ತಿದ್ದಾರೆ. ಹಾಗಾದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ? ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.